ನಮಸ್ಕಾರ ಎಲ್ರಿಗೂ, welcome back to my channel. So ನನ್ನ ಪ್ರೀವಿಯಸ್ ವೀಡಿಯೋನಲ್ಲಿ ನೋಡಿದ್ದೀರಾ ಗಾರ್ಡನಲ್ಲಿರೋ ಗಿಡಗಳ ಬಗ್ಗೆ. ಸೊ ಇಲ್ಲಿ ನೋಡಿ, ಇದು ನಮ್ಮ ಪಕ್ಕದ ಕಾಂಪೌಂಡಲ್ಲಿರೋದು. ಈ ಪರ್ಟಿಕ್ಯುಲರ್ ರೋಸ್ ಗಿಡದಲ್ಲಿ ಎಷ್ಟು ರೋಸ್ ಅರಳಿದೆ ನೀವೇ ನೋಡಿ. ಒಂಥರ ಲೈಟ್ ಪಿಂಕ್ ರೋಸ್ ಇದು, ಎಷ್ಟೊಂದು ಬಿಡತ್ತೆ, ಗಿಡ ತುಂಬ ಬಿಡತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಸೊ ಪರ್ಟಿಕ್ಯುಲರ್ಲಿ ಇವಾಗ ಆ್ಯಕ್ಚುಲಿ ಓನರ್ ಬೇರೆ ಕಡೆ ಹೋಗಿರೋದ್ರಿಂದ ಇದಕ್ಕೆ ಆ್ಯಕ್ಚುಲಿ ನೀರು ಹಾಕೋರು ಯಾರೂ ಇಲ್ಲ. ನಮ್ಮದು ಟ್ಯಾಂಕ್ ಮೇಲ್ಗಡೆ ಇರೋದು ಓವರ್ಫ್ಲೋ ಆದಾಗ ಇಲ್ಲಿ ಸ್ವಲ್ಪ ನೀರು ಬೀಳತ್ತೆ. ಆ್ಯಂಡ್ ಇಲ್ಲಿ ಯಾರೂ ಹೋಗಲ್ಲ ಮೇಜರಾಗಿ, ಯಾಕೆ ಅಂದರೆ ಇಲ್ಲಿ ಸ್ವಲ್ಪ ಹಾವುಗಳೆಲ್ಲ ತುಂಬ ಜಾಸ್ತಿ ಇದೆ, ಹಾಗಾಗಿ ಯಾರೂ ಹೋಗೋದಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ. ಇದಕ್ಕೆ ಯಾರೂ ಗೊಬ್ಬರನೂ ಹಾಕೋದಿಲ್ಲ, ಕರೆಕ್ಟಾಗಿ ಯಾರೂ ನೀರು ಹಾಕೋದಿಲ್ಲ, ಬಟ್ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಎರಡು ಮೂರು ಗಿಡ ಆ್ಯಕ್ಚುಲಿ ಅಲ್ಲಿದೆ, ಸೀಬೆ ಗಿಡ ಎಲ್ಲ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ. ಅರಿಶಿನ ಎಲ್ಲ ಇದೆ. ನಾವು ಒಂದೆರಡು ಸಲ ಹಾವು ನೋಡಿರೋದ್ರಿಂದ ಈ ಕಡೆ ಎಲ್ಲ ಹೋಗಲ್ಲ. ನೋಡಿ ಎಷ್ಟು ದಟ್ಟವಾಗಿ ಬೆಳೆದಿದೆ ಅಲ್ಲಿ ಗಿಡಗಳೆಲ್ಲ. ಅದ್ರ ಮಧ್ಯೆ ಇಲ್ಲಿ ನೋಡಿ ಚೆಂಡು ಹೂವಿನ ಗಿಡ, ಎರಡು ಚೆಂಡು ಹೂವಿನ ಗಿಡ ಇದೆ. ಒಂದು ಅದು ಯೆಲ್ಲೋ ಕಲರ್ ಚೆಂಡು ಹೂವು ಆ್ಯಂಡ್ ಇದು ನಾರ್ಮಲ್ ಆರೆಂಜ್ ಚೆಂಡು ಹೂವು. ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಯಾವ ಗೊಬ್ಬರನೂ ಇಲ್ಲ, ಯಾವುದೂ ಇಲ್ಲ, ಬಟ್ ಹಾಗಾದರೂ ಎಷ್ಟು ಚೆನ್ನಾಗಿ ಬೆಳೆದಿದೆ. ಸೊ ಇದು ಕಂಪ್ಲೀಟಾಗಿ ಖಾಲಿ ಜಾಗ ಇರೋದ್ರಿಂದ ತುಂಬ ಗಿಡಗಳು ಬೆಳೆದಿದೆ ನೋಡಿ. ಇಲ್ಲಿ ಮಾವಿನ ಗಿಡ ಕೂಡ ಇದೆ, ಸೀಬೆ ಗಿಡ. ಇಲ್ಲಿ ತುಂಬ ಹಾವುಗಳೆಲ್ಲ ಇರೋದ್ರಿಂದ ಯಾರೂ ಹೋಗೋದೂ ಇಲ್ಲ ಹೆಚ್ಚಾಗಿ. ಸೊ ಪ್ರೀವಿಯಸ್ಲಿ ನಾನು ಹೇಳಿದ್ದೆ ಒಂದು ಎರಡು ಗ್ರೋ ಬ್ಯಾಗ್ನ ಚೇಂಜ್ ಮಾಡಬೇಕು ಅಂತ. ಸೊ ಹಾಗಾಗಿ ಗ್ರೋ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಫಿಫ್ಟೀನ್ ಇಂಚಸ್ ಗ್ರೋ ಬ್ಯಾಗು. ಇದಕ್ಕೆ ಆಲ್ರೆಡಿ ಹೋಲ್ಸ್ ಮಾಡಿದ್ದಾರೆ, ಒಂದು ಮೂರು ಹೋಲ್ ಇದೆ. ಬೇಕು ಅಂದರೆ ನಾವೇನೊಂದು ಎರಡು ಮಾಡ್ಕೊಬೋದು. ಸದ್ಯಕ್ಕೆ ನಾನು ಯಾವುದೂ ಮಾಡ್ತಾ ಇಲ್ಲ. ಸ್ವಲ್ಪ ಅರ್ಜೆಂಟಾಗಿ ಗ್ರೋ ಬ್ಯಾಗ್ನ ಚೇಂಜ್ ಮಾಡ್ತಿರೋದ್ರಿಂದ ಮಣ್ಣು ಕೂಡ ನಾನು ಸ್ವಲ್ಪ ಚೇಂಜ್ ಮಾಡ್ತಾ ಇಲ್ಲ, ಅದೇ ಮಣ್ಣನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಪ್ರೀವಿಯಸ್ಲಿ ಏನು ಮಾಡ್ತಾ ಇದ್ದೆ ಅಂದರೆ, ಯಾವ್ದಾದ್ರು ಗಿಡ ರಿಮೂವ್ ಮಾಡಿದ್ಮೇಲೆ ಆ ಮಣ್ಣನ್ನು ಕಂಪ್ಲೀಟ್ ಒಂದಿನ ನಾನು ಸ್ವಲ್ಪ ಬಿಸಿಲಲ್ಲಿ ಒಣಗಕ್ಕೆ ಬಿಡ್ತಾಯಿದ್ದೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ನೆಕ್ಸ್ಟ್ ಅದನ್ನು ಫಿಲ್ ಮಾಡ್ಕೊತಾ ಇದ್ದೆ. ಇಲ್ಲಿ ನೋಡಿ ಎಷ್ಟು ಹಳೇದಾಗಿದೆ. ಇದು ಸ್ಟಾರ್ಟಿಂಗ್ ಗಾರ್ಡನಿಂಗ್ ಇಲ್ಲಿ ಸ್ಟಾರ್ಟ್ ಮಾಡಿದಾಗ ನಾನು ತರಿಸಿದ್ದು ಫ್ಲಿಪ್ಕಾರ್ಟ್ನಲ್ಲಿ ಇದನ್ನು. ಕ್ವಾಲಿಟಿ ಅಷ್ಟಕ್ಕಷ್ಟೇ ಇತ್ತು ಆ್ಯಕ್ಚುಲಿ. ನೋಡಿ ಇದು ಆ್ಯಕ್ಚುಲಿ ಯೆಲ್ಲೋ ಕಲರ್, ಬಟ್ ಬಿಸಿಲಿಗೆ ಹೆಂಗಾಗ್ಬಿಟ್ಟಿದೆ. ಈಗ ಗ್ರೋ ಬ್ಯಾಗ್ನಲ್ಲಿ ಶುಂಠಿ ಇತ್ತು ನೋಡಿ, ಅಲ್ಲಿ ಕಾಣ್ತಾ ಇದೆ. ಕೆಳಗಡೆ ಎಲ್ಲ ಮಣ್ಣು ತುಂಬ ಗಟ್ಟಿ ಆಗಿಬಿಟ್ಟಿತ್ತು. ತುಂಬ ಗಟ್ಟಿ ಇದ್ದರೆ ರೂಟ್ ವೆಜಿಟೇಬಲ್ಸ್ ನೀಟಾಗಿ ಬರೋದಿಲ್ಲ. ನೋಡಿ ಅಲ್ಲಿ ಶುಂಠಿ ಕಾಣ್ತಾ ಇದೆ. ಆ್ಯಂಡ್ ತುಂಬ ಈ ಥರ ಅನ್ವಾಂಟೆಡ್ ಗಿಡಗಳೆಲ್ಲ ಬೆಳೆದ್ಬಿಟ್ಟಿತ್ತು. ಸೊ ನಾವು ಗಾರ್ಡನ್ ಕ್ಲೀನ್ ಮಾಡಿ ಇಮಿಡಿಯೇಟ್ಲಿ ಬೇರೆ ಕಡೆ ಹೊರಡಬೇಕಾಗಿತ್ತು. ಸೊ ಹಾಗಾಗಿ ನಾನು ಮಣ್ಣನ್ನೆಲ್ಲ ಏನು ನೀಟಾಗಿ ರಿಮೂವ್ ಮಾಡ್ಕೊಂಡಿಲ್ಲ.
ಆ್ಯಂಡ್ ನೋಡಿ, ರೂಟ್ಗಳು ತುಂಬ ಕೆಳಗವರೆಗೂ ಬಂದುಬಿಟ್ಟಿತ್ತು. ಈ ಪರ್ಟಿಕ್ಯುಲರ್ ಗ್ರೋ ಬ್ಯಾಗ್ನಲ್ಲಿ ಒಂದು ಕಾಕ್ಟಾ ಗಿಡ ಇದೆ ಆ್ಯಂಡ್ ಒಂದು ಚಿಕ್ಕ ನಿಂಬೆ ಗಿಡ ಕೂಡ ಅದರಲ್ಲೇ ಇತ್ತು. ಬಟ್ ಮಣ್ಣು ತುಂಬ ಗಟ್ಟಿ ಇರೋದ್ರಿಂದ ಅದು ನೀಟಾಗಿ ಬಂದಿರಲಿಲ್ಲ. ಸ್ವಲ್ಪ ಅರ್ಜೆಂಟಲ್ಲಿ ನಾವೆಲ್ಲರೂ ಹೋಗೋ ಟೈಮ್ನಲ್ಲಿ ಈ ಥರದ ಕೆಲಸಗಳೆಲ್ಲ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ, ಅದೊಂದು ಪ್ರಾಬ್ಲಮ್ಮು. ಇದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡು ನಿಧಾನವಾಗಿ ಇದನ್ನೆಲ್ಲ ರೀಪಾಟ್ ಮಾಡ್ಕೊಬೇಕು. ಸೊ ಒಳ್ಳೆ ಕ್ವಾಲಿಟಿ ಗ್ರೋ ಬ್ಯಾಗ್ ಯೂಸ್ ಮಾಡಿಲ್ಲ ಅಂದರೆ ನೋಡಿ ಈ ಥರ ಆಗತ್ತೆ. ಈಗಂತೂ ಸುಮಾರಷ್ಟು ವೆಬ್ಸೈಟ್ಸ್ನಲ್ಲಿ ಆನ್ಲೈನ್ನಲ್ಲಿ ತುಂಬ ಗ್ರೋ ಬ್ಯಾಗ್ ಸಿಗತ್ತೆ. ಟೆರೆಸ್ ಗಾರ್ಡನಿಂಗ್ಗೆ ನಾವು ಪಾಟ್ ಬದಲು ಗ್ರೋ ಬ್ಯಾಗ್ ಯೂಸ್ ಮಾಡೋದೇ ಒಳ್ಳೆಯದು. ನೋಡಿ ಇಷ್ಟು ಶುಂಠಿ ಸಿಕ್ತು. ನಾನು ಆಗಲೇ ಹೇಳಿದ್ದಾಗೆ ಮಣ್ಣು ತುಂಬ ಗಟ್ಟಿ ಇತ್ತಲ್ಲ, ಸೊ ಹಾಗಾಗಿ ಚೆನ್ನಾಗಿ ಬಂದಿರಲಿಲ್ಲ. ಬಟ್ ಪರವಾಗಿಲ್ಲ, ಇಷ್ಟಾದರೂ ಸಿಕ್ತಲ್ಲ ಅಂತ ಸುಮ್ಮನಾದೆ. ನೆಕ್ಸ್ಟ್ ನಾನು ಹೇಳಿ ಹೇಳ್ದಾಗೆ ಅದನ್ನು ಹಾಗಾಗೆ ಇದಕ್ಕೆ ಹಾಕ್ಕೊಂಡ್ವಿ. ಇದು ಸ್ವಲ್ಪ ದೊಡ್ಡ ಗಿಡ ಆಗಿದ್ದರಿಂದ ಕಂಪ್ಲೀಟಾಗಿ ರಿಮೂವ್ ಮಾಡೋಕ್ಕೂ ಆಗಲ್ಲ ಮಣ್ಣನ್ನು. ಆಮೇಲೆ ಎಷ್ಟೊಂದು ಬೇರು ಬಂದಿತ್ತು ನೋಡಿ, ಆ ರೂಟ್ಸ್ ಎಲ್ಲ ರಿಮೂವ್ ಮಾಡ್ಕೊಂಡಿದ್ದೀವಿ. ಸೊ ಅದು ಶುಂಠಿ ಇದ್ದಿದ್ದು ಗ್ರೋ ಬ್ಯಾಗ್. ಆ್ಯಂಡ್ ಇದು ಕಾಕ್ಟಾ ಹೂವಿನ ಗಿಡ. ಇದು ಕಂಪ್ಲೀಟಾಗಿ ಮಣ್ಣನ್ನು ರಿಮೂವ್ ಮಾಡ್ಕೊಳಕ್ಕಾಗಲ್ಲ because ಗಿಡ ಡ್ಯಾಮೇಜ್ ಆಗತ್ತೆ. ಸೊ ಎಕ್ಸ್ಟ್ರಾ ಮಣ್ಣನ್ನು ಈ ಪರ್ಟಿಕ್ಯುಲರ್ ಗ್ರೋ ಬ್ಯಾಗಿಗೆ ಹಾಕಿದ್ದೀವಿ. ಆ್ಯಂಡ್ ಇಲ್ಲಿ ಆ್ಯಸ್ ಯೂಶ್ವಲ್ ನೋಡಿ ಈ ಥರ ಹುಳ ಬಂದಿತ್ತಲ್ಲ, ಅದೆಲ್ಲ ಕಟ್ ಮಾಡ್ಕೊತಾ ಇದ್ದೇನೆ. ಹಿತ್ತಲ ಅವರೆಕಾಯಿ ಅಥವಾ ಚಪ್ರದ ಅವರೆಕಾಯಿ ಗಿಡ ಇದ್ದಾಗ ಚಳಿಗಾಲದಲ್ಲಿ ಇದು ಸ್ವಲ್ಪ ಜಾಸ್ತಿ ಬರುತ್ತೆ. ನೋಡಿ ಎಷ್ಟೊಂದು ಬಂದಿದೆ.
ಸೊ ಈ ಥರ ಕೇಸಸ್ನಲ್ಲಿ ನಾವು ಚಳಿಗಾಲ ಯಾವಾಗ ಸ್ಟಾರ್ಟ್ ಆಗುತ್ತೋ ಆವಾಗಲೇ ಸ್ವಲ್ಪ ನೀಮ್ ಆಯಿಲೆಲ್ಲ ರೆಗ್ಯುಲರಾಗಿ ಸ್ಪ್ರೇ ಮಾಡಿ ರೆಗ್ಯುಲರಾಗಿ ಚೆಕ್ ಮಾಡ್ತಾಯಿದ್ರೆ ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಆಗುತ್ತೆ ಇದು. ನೋಡಿ, ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ನಾನು ಅಷ್ಟು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ. ಕಂಪ್ಲೀಟ್ ಗಿಡ ಈ ಥರ ಆಗಿದೆ, ಅಂದರೆ one part of the plant ಅಷ್ಟೇ, ಇನ್ನೊಂದು ಕಡೆ ಅಷ್ಟೊಂದೇನು ಡ್ಯಾಮೇಜ್ ಆಗಿಲ್ಲ. ಸೊ ಎಲ್ಲೆಲ್ಲಿ ಸ್ವಲ್ಪ ಜಾಸ್ತಿ ಡ್ಯಾಮೇಜ್ ಆಗಿದೆಯೋ ಅದೆಲ್ಲ ರಿಮೂವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಹುಳಗಳೆಲ್ಲ ಆಗಿಬಿಟ್ಟಿದೆ. ಆ್ಯಂಡ್ ಲಕ್ಕೀಲಿ ನಾನು ಹೇಳಿದ ಹಾಗೆ ಬೇರೆ ಗಿಡ ಗಿಡಗಳಿಗೆ ಆ್ಯಕ್ಚುಲಿ ಅಷ್ಟು ಸ್ಪ್ರೆಡ್ ಆಗಿಲ್ಲ ಇದು. ಈ ಮಳೆಗಾಲದಲ್ಲಿ ನಾವು ಎಕ್ಸ್ಟ್ರಾ ಫರ್ಟಿಲೈಸರ್ಸ್, ಲಿಕ್ವಿಡ್ ಫರ್ಟಿಲೈಸರ್ಸ್ ಎಲ್ಲ ಕೊಡೋಕ್ಕೂ ಆಗೋಲ್ಲ. ಸೊ ಈ ಥರ ಒಳ್ಳೆ ಈಲ್ಡ್ ಬಂದಾಗ ಈ ಥರ ಆದಾಗ ಸ್ವಲ್ಪ ಜಾಸ್ತಿನೇ ಬೇಜಾರಾಗತ್ತೆ. ನೋಡಿ, ಕಟ್ ಮಾಡ್ಕೊತಾ ಇದ್ದೀನಿ, ಕಂಪ್ಲೀಟ್ ಆ ಸ್ಟೆಮ್ನೇ ಕಟ್ ಮಾಡ್ಕೊತೀನಿ ನೋಡಿ, because ಅದು ಎಷ್ಟು ಬಿಡ್ತೀವೋ ಅಷ್ಟು ಬೇರೆ ಅದಕ್ಕೆ ಸ್ಪ್ರೆಡ್ ಆಗುತ್ತೆ ಅನ್ನೋ ಕಾರಣಕ್ಕೆ.
ಈ ಥರ ಕೆಲಸ ಮಾಡುವಾಗ ಆ್ಯಕ್ಚುಲಿ ಮೊಬೈಲ್ ಒಂದು ಕೈಯಲ್ಲಿ ಒಂದು ಕೈಯಲ್ಲಿ ಈ ಥರದ ಕೆಲಸ ಸ್ವಲ್ಪ ಕಷ್ಟ ಆಗತ್ತೆ, ಬಟ್ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದು ಸ್ಪ್ರೆಡ್ ಆಗಿಬಿಡತ್ತೆ ಅನ್ನೋ ಕಾರಣಕ್ಕೆ ನಾನು ನೋಡಿ ಅದರ ಕಂಪ್ಲೀಟ್ ಸ್ಟೆಮ್ನೇ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಷ್ಟ ಆಗುತ್ತೆ because ಇಷ್ಟೊಂದು ಹೂವು ಆದಮೇಲೆ ಇಷ್ಟು ಕಾಯಿ ಆದಮೇಲೆ ಕಟ್ ಮಾಡೋದು ಸ್ವಲ್ಪ ಕಷ್ಟನೇ, ಬಟ್ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಸದ್ಯಕ್ಕೆ ಕೆಳಗಡೆ ಹಾಕ್ಕೊತೀನಿ, ಅದಾದಮೇಲೆ ಕಂಪ್ಲೀಟಾಗಿ ಅದು ಸ್ವಲ್ಪ ದೂರ ಎಸಿಬೇಕಾಗತ್ತೆ. ಈ ಕಡೆ ಅದೇ ಚೆಕ್ ಮಾಡ್ತಾ ಇದ್ದೀನಿ ನೋಡಿ, ಈ ಕಡೆ ಏನು ಅಷ್ಟು ಅಟ್ಯಾಕ್ ಏನು ಆಗಿಲ್ಲ. ಸೊ ಒಂದು ಎರಡಕ್ಕೆ ಎಲ್ಲೆಲ್ಲಿ ಅದು ಹುಳ ಬಂದಿದೆ ಅದೆಲ್ಲ ರಿಮೂವ್ ಮಾಡ್ಕೊತಾ ಇದ್ದೀನಿ ಹಾಗೇನೆ. ಇಲ್ಲಿ ನೋಡಿ, ಇದು ಕಂಪ್ಲೀಟ್ ಸ್ಟೆಮ್ ಚೆನ್ನಾಗೇ ಕಾಯಿ ಆಗಿದೆ, ಬಟ್ ಯೂಸ್ ಮಾಡ್ಕೊಳೋಗೂ ಇಲ್ಲ, ಬಿಡೋ ಹಾಗೂ ಇಲ್ಲ ಹಾಗೆ. ಇದೆಲ್ಲ ನೆಕ್ಸ್ಟ್ ಬೇರೆ ಕಡೆ ಎಸಿಬೇಕು. ಸೊ ಇದೆಲ್ಲ ಕಟ್ ಮಾಡ್ಕೊಂಡ್ಮೇಲೆ ಒಂದು ರೌಂಡ್ ನನ್ನ ಗಾರ್ಡನ್ ನೋಡ್ತಾ ಇದ್ದೀನಿ ಹೇಗೆ ಕಾಣತ್ತೆ ಅಂತ. ಇದು ಈರುಳ್ಳಿ ಮೊನ್ನೆ ಹಾಕಿದ್ದಲ್ವ, ಸೊ ನೋಡ್ತಾ ಇದ್ದೀನಿ ಸ್ವಲ್ಪ ಆದರೂ ಗ್ರೋತ್ ಆಗಿದೆಯಾ ಅಂತ. ಆಮೇಲೆ ದಂಟಿನ ಸೊಪ್ಪಿನ ಬೀಜ ಬಿದ್ದಿತ್ತಲ್ಲ, ಅದು ಎಷ್ಟಾಗಿದೆ ಅಂತ ನೋಡ್ತಾ ಇದ್ದೀನಿ. ಒಂದು ಎರಡು ಮೂರು ಗಿಡ ಅಷ್ಟೇ ಬಂದಿರೋದು, ಬಟ್ ಪಾಲಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಅದು ನೋಡಿದಾಗೆಲ್ಲ ತುಂಬ ಖುಷಿ ಆಗುತ್ತೆ. ಸೊ ಹೆಂಗಿದ್ರು ಪಾಲಕ್ ಮತ್ತು ಕೊತ್ತಂಬರಿ ಹಾಕಿದ್ದೀನಿ ಅಂತ ನಾನು ಈ ಸಲ ಮೆಂತ್ಯ ಕೂಡ ತಂದಿದ್ದೀನಿ, ಸ್ವಲ್ಪ ಹಾಕೋಣ ಅಂತ. ಕೊತ್ತಂಬರಿ ಇನ್ನೊಂದು ಚೂರು ದೊಡ್ಡದಾಗಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾರ್ಮಲ್ ನಾವು ಅಡುಗೆಗೆ ಯೂಸ್ ಮಾಡೋ ಮೆಂತ್ಯ ಕಾಳನ್ನೇ ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನೆನೆಸ್ಕೊಂಡು ಹಾಕ್ಬೋದು, ಬಟ್ ನಾನೇನು ನೆನೆಸ್ಕೊಂಡಿಲ್ಲ, ಹಾಗೆ ಹಾಕ್ತಾ ಇದ್ದೀನಿ. ಇದು ತುಂಬ ಈಸಿಯಾಗಿ ಬರುತ್ತೆ. ಹೊಸ ಗಾರ್ಡನರ್ಸಿಗೆ ಇದು ಬೆಸ್ಟ್ ಆಪ್ಷನ್ ಆ್ಯಕ್ಚುಲಿ. ಕೊತ್ತಂಬರಿಗೆ ಆದರೆ ಸ್ವಲ್ಪ ದಿನ ಕಾಯಬೇಕು ಜರ್ಮಿನೇಟ್ ಆಗೋಕ್ಕೆ, ಬಟ್ ಇದು ಹಾಗಲ್ಲ, ತುಂಬ ಬೇಗನೆ ಜರ್ಮಿನೇಟ್ ಆಗತ್ತೆ. ಸೊ ಹೊಸದಾಗಿ ಗಾರ್ಡ್ನ ಗಾರ್ಡನರ್ಸಿಗೆ ಹೇಳೋದು ಒಂದೇ, ಈ ಥರದ ಮೆಂತ್ಯ ಇರ್ಬೋದು, ಮೆಣಸಿನ್ಕಾಯಿ ಇರ್ಬೋದು, ಮನೇಲಿ ಯಾವ್ದು ಸಿಗುತ್ತೋ ಅದನ್ನೇ ಯೂಸ್ ಮಾಡಿ. ನೋಡಿ, ಈ ಗ್ರೋ ಬ್ಯಾಗಿಗೂ ನಾನು ಹಾಕ್ಕೊತಾ ಇದ್ದೀನಿ. ಸೊ ಎಲ್ಲೆಲ್ಲಿ ಖಾಲಿ ಇದೆಯೋ ಅಲ್ಲೆಲ್ಲ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, because ಇದು ವಿತಿನ್ ಅ ಮಂತ್ ಇಲ್ಲ ಒನ್ ಮಂತ್ ಸಾಕು ಇದು ಬರೋದಕ್ಕೆ. ಬೇರೆ ಗಿಡಗಳು ಸ್ವಲ್ಪ ಬೆಳೆದು ಈಲ್ಡ್ ಕೊಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅಷ್ಟರಲ್ಲಿ ಇದರ ಹಾರ್ವೆಸ್ಟ್ ಕೂಡ ಆಗಿಬಿಟ್ಟಿರುತ್ತೆ. ಸೊ ಇದು ಈಸಿಯಾಗಿ ಬೆಳಿಬೋದು. ಸೊ ಹಾಗಾಗಿ ಸೊ ಇದ್ರ ಅಪ್ಡೇಟ್ಸ್ ನಾನು ಮುಂದಿನ ದಿನಗಳಲ್ಲಿ ನಾನು ಕೊಡ್ತೀನಿ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much for watching.